ರಾಯಚೂರು ತಾಲೂಕಿನ ರಸಗೊಬ್ಬರ, ಕ್ರಿಮಿನಾಶಕ, ಸೀಡ್ಸ್ ಅಂಡ್ ವೆಜಿಟೇಬಲ್ ಮತ್ತು ಆರ್ಗಾನಿಕ್ ಕಂಪನಿಯ ಮಾರಾಟ ಪ್ರತಿನಿಧಿಗಳ ರಾಯಚೂರು ತಾಲೂಕು ಒಕ್ಕೂಟ ಮಾಡಬೇಕು ಅಂತ ಎಲ್ಲ ಮಾರಾಟ ಪ್ರತಿನಿಧಿಗಳು ಎಪಿಎಂಸಿ ಸಮಿತಿ ಭವನದಲ್ಲಿ ಮಹತ್ವದ ಸಭೆಯನ್ನು ಮಾಡಿದರು. ರಾಯಚೂರು ತಾಲೂಕಿನ ವ್ಯಾಪ್ತಿಯಲ್ಲಿ ಒಳಪಡುವ ಆ, ಒಂದು ಕಂಪನಿಯ ಪ್ರತಿನಿಧಿಗಳಿಗೂ ಇಂದು ರಾಯಚೂರಿನ ಎಪಿಎಂಸಿ ಸಮಿತಿಯ ಭವನದಲ್ಲಿ ಮಹತ್ವದ ಸಭೆಯನ್ನು ನಡೆಸಲಾಯಿತು. ಸಭೆಯಲ್ಲಿ ಮೈ ಸೀಡ್ಸ್ ಕಂಪನಿಯ ಪ್ರತಿನಿಧಿಯಾದ ಸಿದ್ದಯ್ಯಸ್ವಾಮಿ ಹಿರೇಮಠ ಅವರು ಸಭೆಯ ಬಗ್ಗೆ, ರಾಯಚೂರು ತಾಲೂಕು ಒಕ್ಕೂಟ ಮಾಡುವ ಉದ್ದೇಶದ ಬಗ್ಗೆ ವಿವರವಾಗಿ ತಿಳಿಸಿದರು. ರಾಯಚೂರು ತಾಲೂಕಿನ ಕಂಪನಿಯ ಪ್ರತಿನಿಧಿಗಳ ಒಕ್ಕೂಟ ಮಾಡುವುದು ಇದು ನಮ್ಮ ಕಂಪನಿಯ ಪ್ರತಿನಿಧಿಗಳ ಕುಟುಂಬದ ಭವಿಷ್ಯಕ್ಕಾಗಿ. ತಾವೆಲ್ಲರೂ ಸಹಕರಿಸಿ, ಇದರಲ್ಲಿ ಯಾರ್ದು ಸ್ವಾರ್ಥತೆ ಇರುವುದಿಲ್ಲ. ಕಂಪನಿ ಎಲ್ಲಾ ಪ್ರತಿನಿಧಿಗಳು ಸಂಘಟನೆ ಮಾಡಲು ಎಲ್ಲರೂ ಕೈ ಜೋಡಿಸಿ ಸಹಕರಿಸಿದರೆ ಮುಂದೊಂದು ದಿನ ನಮ್ಮ ಪ್ರತಿನಿಧಿಗಳಿಗೆ ಏನಾದರೂ ಅನಾಹುತಗಳು ಮತ್ತು ತೊಂದರೆಗಳು, ಅಡಚಣೆ ಬಂದ ಸಂದರ್ಭದಲ್ಲಿ ಇಡೀ ನಮ್ಮ ಸಂಘಟನೆಗೆ ತಮಗೆ ಬೆನ್ನೆಲುಬಾಗಿ ನಿಂತು ತಮಗೆ ಮತ್ತು ತಮ್ಮ ಕುಟುಂಬಕ್ಕೆ ಸಹಕಾರ ಮಾಡುತ್ತೇವೆ ಅಂತ ತಿಳಿಸಿದರು. ಈ ಸಂದರ್ಭದಲ್ಲಿ ರಸಗೊಬ್ಬರ ಮತ್ತು ಕ್ರಿಮಿನಾಶಕ, ಸೀಡ್ಸ್, ವೆಜಿಟೇಬಲ್ ಸೀಡ್ಸ್, ಆರ್ಗಾನಿಕ್ ಮತ್ತು ಓ ಫಾರಂ ಇರುವ ಸುಡು ಬಯೋನಿಕ್ ಕಂಪನಿಯ ಪ್ರತಿನಿಧಿಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಮುಂದಿನ ಸಭೆಯನ್ನು ಮಾರ್ಚ್ ಒಂಬತ್ತರಂದು ಮತ್ತೊಂದು ಸಾರಿ ಸಭೆಗೆ ಕರೆಯಲಾಗುತ್ತೆ. ಪ್ರತಿಯೊಬ್ಬ ಕಂಪನಿ ಮಾರಾಟ ಪ್ರತಿನಿಧಿಗಳು ಹಾಜರಾಗಲು ಸೂಚಿಸಿದರು. ವರದಿ ವೀರನ್ಗೌಡ ಗಾರಲದಿನ್ನಿ, ರಾಯಚೂರು.
ಅಸೋಸಿಯೇಷನ್ ಮೀಟಿಂಗ್ ಅಂದ್ರೆ ಎವ್ರಿ ತಿಂಗಳ ಇರ್ತದ್ರಿ.
ನಿಮ್ಗೆ ಆ ಸಂಸ್ಥೆಯಿಂದ ಏನಾದ್ರೂ ದ್ರೋಹ ಆಗ್ತಿದ್ರೆ ಆ ಸಂಸ್ಥೆಯಿಂದ ಏನಾದ್ರು
ಥರ್ಡ್ ಪಾರ್ಟಿ ಥರ್ಡ್ ಪಾರ್ಟಿ ರೋಲಲ್ಲಿ ಇದ್ದವ್ರಿಗೂ ನೋಟಿಸ್ ಪೀರಿಯಡ್ ಇರಲ್ಲ. ಅವ್ರು ಯಾವಾಗ ಬೇಕಾದ್ರೂ ತೆಗೆದು ಹೋಗ್ಬೋದು.
ನೋಟಿಸ್ ಪೀರಿಯಡ್ ಯಾರು?
ಸುಮ್ಮನೆ ಇವತ್ತು ಮಾಡಿದೆ, ಬಿಟ್ಟೆ, ಹೋದೆ ಅನ್ನೋದು ಕೆಲಸ ಬೇಷಲ್ಲ ಅಂತ ನನ್ನ ಒಂದು ಅನಿಸಿಕೆ.
ಕೆಲವೊಂದು ಹೇಳ್ಬಾರ್ದು. ಎಷ್ಟೋ ಜನ ಎಂಪ್ಲಾಯ್ಗಳು ಬಿಟ್ಟು ಬಂದಿದ್ದಾರೆ. ರೀಸನ್ ಏನಂದ್ರೆ ಕಮಿಟ್ಮೆಂಟ್ಸ್. ಕೊಡ್ತೀವಿ ಅಂತ ಹೇಳಿದ್ರೆ ಕೊಡ್ಲಾರ್ದ ನಾಲ್ಕು ನಾಲ್ಕು ವರ್ಷ ದುಡಿಸ್ಕೊಂಡು ಬಿಟ್ಟು ಬಂದಿದ್ದಾರೆ ಬೇಜಾರಾಗಿ. ಅದಕ್ಕೆ ಏನಿಲ್ಲ, ಅದಕ್ಕೆ ಅಂಥವೇನಾಗಲ್ಲ. ನಾವೀಗ ಸ್ಟ್ರಾಂಗ್ ಆಗಿದ್ರೆ ಯಾವುದೇ ಎಂಪ್ಲಾಯಿ ಏನಂದ್ರೆ ದ್ರೋಹ ಆಗಲ್ಲ. ಎಲ್ಲರೂ ಆಲ್ are equal ಅನ್ನಂಗೆ ಇರ್ಬೇಕು ಇಲ್ಲಿ. ಪ್ರತಿಯೊಂದು ಏನಂದ್ರೆ ಈ ಸಾರಿ ಪ್ರತಿಯೊಬ್ಬ ಕಾರ್ಮಿಕನು, ಪ್ರತಿಯೊಬ್ಬ ಎಂಪ್ಲಾಯ್ನು ಏನಂದ್ರೆ ಎಂಪ್ಲಾಯ್ಸ್ ಏನಂದ್ರೆ ಮಾತಾಡ್ಬೇಕು. ನಿಮ್ಮಲ್ಲಿ ಇರ್ತಕ್ಕಂಥ ಉದಾಹರಣೆ ಇನ್ನೊಂದು ಹೇಳ್ತೀನಿ ಸರ್. ಒಬ್ಬ ಎಂಪ್ಲಾಯಿ ನಮ್ ಕೆಳಗಡೆ ಇರ್ತಕ್ಕಂಥ ಎಂಪ್ಲಾಯಿ ಯಾವುದೇ ಇರ್ಬೋದು, ಅನ್ನೆಸೆಸರಿ ಆಗಿದೆ ನಿನ್ನ ಜಾಯಿನ್ ಆಗ್ತಾನೆ. ಅವನೇನೋ ಅವ್ನು ಸೆಟ್ ಆಗ್ಲಿಲ್ಲ ಅಂತಂದ್ರೆ ಅವ್ನಿಗೆ ತೆಗೆದು ಕೊಡ್ತಾರೆ. ಅವನ್ ಪಾಪ ಅವನಿಗೆ ಜಾಬ್ ಅನಿವಾರ್ಯತೆ ಇರುತ್ತೆ. ಅವ್ರ ಮನ್ಯಾಗ ಆರ್ಥಿಕ ಪರಿಸ್ಥಿತಿ ಬಹಳ ಕಡಿಮೆ ಇರುತ್ತೆ. ಅವನ ಮೇಲೆ ಡಿಪೆಂಡ್ ಇರ್ತಾರೆ ತಾಯಿ, ಮಕ್ಕಳು, ಎಜುಕೇಶನ್. ಅಂತವ್ರಿಗೆ ಯಾವತ್ತು ಅನುಕೂಲ ಮಾಡಿಕೊಡ್ಬೇಕು ನಾವೆಲ್ಲ ಸಂಘ. ಈ ಸಂಘ ಏನಂದ್ರೆ ಯಾರ್ ಬೇಕಾದ್ರೂ ಕಿತ್ತು ಕೊಡೋದಲ್ಲ.
ಒಬ್ಬ ಎಂಪ್ಲಾಯ್ ಜಾಯಿನ್ ಆಗ್ತಾ ಇದ್ದಾನೆ ಅಂತಂದ್ರೆ ಅವನಿಗೇನು ಕಂಡೀಷನ್ ಆ ಕಂಪ್ನಿಯಿಂದ ಸುಮಾರು ಎರಡು ವರ್ಷ ನಾವಂದ್ರೆ ಈ ಕಂಪ್ನಿಯಲ್ಲಿ ಒಂದು ಸಂಸ್ಥೆಯಲ್ಲಿ ಕೆಲಸ ಮಾಡ್ಬೇಕು, ಅದನ್ನ ರೂಲ್ಸ್ ತರ್ಬೇಕು ನಾವು. ಜೊತೆಗೆ ಯಾವುದೇ ಎಂಪ್ಲಾಯಿಗೆ ಅಪಘಾತದಲ್ಲಿ ಏನೇ ತೊಂದರೆ ಆದ್ರೂ ಎಲ್ಲ ಸಂಘದಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬ ಎಂಪ್ಲಾಯೀಸ್ ಏನಂದ್ರೆ ಸಹಾಯಧನ ರೂಪವಾಗಿ ಅವನಿಗೆ ಹೆಲ್ಪ್ ಮಾಡ್ಬೇಕು. ಎಜುಕೇಶನ್ ಆಗಿರ್ಲಿ, ಆಕ್ಸಿಡೆಂಟಲ್ ಆಗಿರ್ಲಿ, ಮನೆಯಾಗ ಏನಾದ್ರು ಒಂದ್ ಏನಾದ್ರು ಒಳ್ಳೆ ಕಾರ್ಯಕ್ರಮ, ಕೆಟ್ಟ ಕಾರ್ಯಕ್ರಮ ಎಲ್ಲವೂ ನಡೀತಿರ್ತಾವ. ಎಲ್ಲರಿಗೂ ಏನಂದ್ರೆ ಆರ್ಥಿಕವಾಗಿ ಅವ್ರೇನಂದ್ರೆ ಇದು ಸ್ಟ್ರಾಂಗ್ ಇರಲ್ಲ. ಅವರೆಲ್ಲರಿಗೂ ಏನಂದ್ರೆ ಪ್ರತಿಯೊಬ್ಬ ನಾವು ಎಂಪ್ಲಾಯೀಸ್ ಏನಂದ್ರೆ ಧನ ಸಹಾಯ ಮಾಡ್ಬೇಕಾಗತ್ತೆ. ಇದೆಲ್ಲವಷ್ಟು ಮಾಡೋದ್ರಿಂದ ನಮ್ಮ ಸಂಘ ಏನಂದ್ರೆ ಸ್ಟ್ರಾಂಗ್ ಆಗಿದ್ರೆ ಮುನ್ನೋಗಕ್ಕೆ ಅನುಕೂಲ ಆಗುತ್ತೆ ಅಂತೇಳಿ ಏನಾದ್ರೂ ಇನ್ನ ಮಾತಾಡೋದಿದ್ರೆ ಪ್ರತಿಯೊಬ್ರು ಚರ್ಚೆ ಮಾಡೋಣ. ಇದು ಯಾವುದೇ ರೀತಿಯಿಂದ ಏನಾದ್ರೂ ರಾಜಕೀಯವಾಗಿ ಅಲ್ಲ, ಇದೇನಂದ್ರೆ ಒಂದು ಪ- ಒಬ್ಬ ವ್ಯಕ್ತಿಗತವಾಗಿರ್ತಕ್ಕಂಥ ಸಭೆ ಅಲ್ಲ, ಇದು ಪ್ರತಿಯೊಬ್ಬರ ಒಂದು ಸಭೆ. ಈ ಸಭೆನ ಬಹಳ ಚಂದ ಯೂಸ್ ಮಾಡ್ಕೊಂಡು ಈ ಸಭೆ ಮಾಡೋದಷ್ಟು ಇವತ್ತು ಮಾಡಿ ಚಾ ಕುಡಿದು ಮಾತಾಡಿ ಹೋಗೋದಲ್ಲ. ಇದೇನಂದ್ರೆ ಹಂಡ್ರೆಡ್ ಪರ್ಸೆಂಟ್ ಇದನ್ನ ಒಂದು ಸಂಘ ಅಂತ ಒಂದು ಕರೆಕ್ಟ್ ಆಗಿ ರಿಜಿಸ್ಟ್ರೇಷನ್ ಮಾಡಿ ಒಂದು ಹೆಸರು ಕೊಟ್ಟು ಅದಕ್ಕೇನು ಬಾಡಿಗಳನ್ನ ಯಾವ ರೀತಿ ಮಾಡ್ಬೇಕಂತ ಡಿಸ್ಕಸ್ ಮಾಡೋಣ ನಾವೆಲ್ಲರೂ. ಹೆಂಗ್ ಮಾಡಿದ್ರೆ ನನ್ಗೆ ಅನುಭವ ಏನಂದ್ರೆ ಇಲ್ಲ, ದೊಡ್ಡ ದೊಡ್ಡವರು ಇದಾರೆ, ಯಾವ ರೀತಿ ಬಾಡಿನ ಸೆಲೆಕ್ಷನ್ ಮಾಡ್ಬೇಕು, ಯಾರು ಮಾಡಿದ್ರೆ ಸರಿಯಾಗಿರುತ್ತೆ ಅಂತೇಳಿ ನೀವು ತಿಳ್ಕೊಂಡು ಈ ಒಂದು ಸಭೆನ ನಾವು ಸಕ್ಸಸ್ಫುಲ್ ಮಾಡ್ಬೇಕಂತೇಳಿ ಈ ಸಭೆ ಮುಖಾಂತರ ನಾನು ಕೋರಿಕೊಳ್ತಾ ಇದ್ದೀನಿ.